ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಾರದ ಸಂತೆಯಲ್ಲಿ ನೆರೆದಂತಹ ಜನರಿಗೆ ಸ್ವಚ್ಛ ವಾಹಿನಿ ವಾಹನದ ಮೂಲಕ ಮತದಾನ ಜಾಗೃತಿ ಮೂಡಿಸಿದ ಇಒ ವೆಂಕಟ ಸಿಂಧೆ. ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ಬೀದರ್ ವತಿಯಿಂದ ತಾಲೂಕಿನ ಜಂಬಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಂಬಗಿ ಗ್ರಾಮದಲ್ಲಿ ನಡೆಯುವ ವಾರದ ಸಂತೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವೆಂಕಟ ಸಿಂಧೆ ನೇತೃತ್ವದಲ್ಲಿ ಸ್ವೀಪ್ ಕಾರ್ಯಕ್ರಮವನ್ನು ನಡೆಸಲಾಗಿದೆ. ಸ್ವಚ್ಛವಾಹಿನಿ ವಾಹನದ ಮೂಲಕ ಸಂತೆಯಲ್ಲಿ ಇರುವಂತಹ ಸಾರ್ವಜನಿಕರಿಗೆ ಮೇ ಏಳರಂದು ಕಡ್ಡಾಯವಾಗಿ ಎಲ್ಲರೂ ಕೂಡ ಮತ ಚಲಾಯಿಸಬೇಕು. ಮತದಾನ ಇದು ನಮ್ಮ ದೇಶದ ದೊಡ್ಡ ಹಬ್ಬವಿದ್ದಂತೆ. ಹೀಗಾಗಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಕುಟುಂಬ ಸಮೇತವಾಗಿ ತಮ್ಮ ತಮ್ಮ ಮತಕೇಂದ್ರಗಳಿಗೆ ಬಂದು ಮತದಾನ ಮಾಡಬೇಕು ಅಂತ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವೆಂಕಟ ಸಿಂಧೆ ಹೇಳಿದ್ದಾರೆ. ಮತ್ತು ಎಲ್ಲರೂ ಕೂಡ ನಿಮ್ಮ ಹೆಸರನ್ನ ಮತದಾರ ಪಟ್ಟಿಯಲ್ಲಿ ಪರಿಶೀಲಿಸಿಕೊಳ್ಳಿ. ಹದಿನೆಂಟು ವರ್ಷ ಪೂರ್ಣಗೊಳಿಸಿದ ಪ್ರತಿಯೊಬ್ಬ ಗಂಡು ಮತ್ತು ಹೆಣ್ಣು ನಾಗರಿಕರು ಮತಗಟ್ಟೆಗೆ ಬಂದು ಕಡ್ಡಾಯವಾಗಿ ಮತವನ್ನ ಹಾಕಬೇಕು ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಪಿಡಿಒ ಶರಣಪ್ಪ ಗಾದಗಿ, ತಾಂತ್ರಿಕ ಸಂಯೋಜಕರು ಆನಂದ, ತಾಲೂಕು ಐಇಸಿ ಸಂಯೋಜಕರು ಆದ ಓಸಿನ್ ಶರಣಪ್ಪ ಶಾವಳೆ ಹಾಗೂ ಸ್ವಸಹಾಯ ಗುಂಪು ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಅನೇಕ ಜನ ಉಪಸ್ಥಿತರಿದ್ದರು. ಅಮರ್ ಮುಕ್ತೇದಾರ್, ಬಂಗಾರದ ಗಣಿ ನ್ಯೂಸ್.
ಮತದಾನ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಮತದಾನ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ನಮ್ಮೆಲ್ಲರ ಧರ್ಮ ಹೌದು. ನಾವು ಸ್ವತಂತ್ರ ಭಾರತದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಒಂದು ಪ್ರಜಾಪ್ರಭುತ್ವದ ನಾಗರಿಕರಾಗಿ ನಾವು ಮತದಾನ ಮಾಡಲಿಲ್ಲ ಅಂದ್ರೆ ಅಥವಾ ಮತದಾನಕ್ಕೆ ತಾತ್ಸಾರವನ್ನು ತೋರಿದರೆ ನಾವು ನಮ್ಮ ಸ್ವಂತ ತಾಯಿ, ಅಂದ್ರೆ ನಮ್ಮ ದೇಶ ನಮ್ಮ ತಾಯಿ ಇದ್ದಂಗೆ, ನಾವು ನಮ್ಮ ತಾಯಿಗೆ ಮೋಸ ಮಾಡಿದಂಗಾಗುತ್ತದೆ. ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿ ನಾವು ಕಳಕಳಿ ವಿನಂತಿ ಏನಂದ್ರೆ, ಯಾವುದೇ ತರದ ತಾತ್ಸಾರ ಭಾವನೆ ಇಡದೆ, ಏ ಹೋಗ್ಲಿ ಬಿಡು, ನಾನು ಸುಮ್ಮನೆ ಓಟ್ ಹಾಕಿಲ್ಲ ಅಂದ್ರೆ ಏನಾಗುತ್ತದ, ಹಾಕೋರ್ ಹಾಕ್ತಾರ, ಈ ತರ ಭಾವನೆ ಇಟ್ಕೋಬೇಡಿ. ದಯವಿಟ್ಟು ಆ ತರ ಇಟ್ಕೊಂಡ್ರೆ ನಾವು ನಮ್ಮ ತಾಯಿಗೆ ಮೋಸ ಮಾಡಿದ ಸಮಾನ. ಹಾಗಾಗಿ ದಯವಿಟ್ಟು ಯಾರೂ ಆ ತರ ತಿಳ್ಕೊಳ್ಳದೆ, ಅನ್ಯತಾ ಭಾವನೆ ಇಟ್ಕೊಳ್ಳದೆ ಮತದಾನ ಮಾಡುವುದು ನಮ್ಮ ಅತಿ ಪವಿತ್ರವಾದಂತಹ ಒಂದು ಹಕ್ಕು ಆಗಿರುತ್ತದೆ. ಆ ಒಂದು ಪವಿತ್ರವಾದ ಹಕ್ಕನ್ನು ತಾವೆಲ್ಲರೂ ಚಲಾಯಿಸಿ ನಮ್ಮ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕು, ನಮ್ಮ ದೇಶವನ್ನು ಸುಭದ್ರಗೊಳಿಸಬೇಕು. ನಾವು ಮತದಾನ ಮಾಡಿದ್ರೆ ಮಾತ್ರ ನಮ್ಮ ದೇಶ ಸುಭದ್ರಗೊಳ್ಳಕ್ಕೆ ಸಾಧ್ಯದ ಮತ್ತು ನಾವು ಈ ಪ್ರಜಾಪ್ರಭುತ್ವದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳಿಕೆ ಮಾತ್ರ ಸಾಧ್ಯವಾಗಿರ್ತದೆ. ಹಾಗಾಗಿ ದಯವಿಟ್ಟು ಯಾವುದೇ ಕಾರಣಕ್ಕ ದಿನಾಂಕ ಏಳನೇ ತಾರೀಕು ಮಂಗಳವಾರ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಮತದಾನ ಪ್ರಾರಂಭ ಆಗಿರುತ್ತದೆ. ನೀವು ಮತದಾನ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡ್ರಿ. ಮತದಾನ ಸಲುವಾಗಿ ನಿಮಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ವ್ಯವಸ್ಥೆಗಳನ್ನು ನಾವು ನಮ್ಮ ಸರ್ಕಾರದ ವತಿಯಿಂದ ಮಾಡಿರ್ತೀವಿ.
ಒಳಗೆ ಹೋರಿ ಅಲ್ಲಿ ಮ್ಯಾ ಮುಂದಿನ
ಯಾರಿಗೆ ನಿಮ್ಮ.
ಮನೆಯಿಂದ ಮತದಾನ ಕೇಂದ್ರದವರೆಗೆ ಯಾರಿಗೂ ಬರೋಕ್ಕಾಗಲ್ಲ ಅಂತವ್ರಿಗೆ ನಾವು ಆಟೋ ಗಾಡಿಗಳ ವ್ಯವಸ್ಥೆ ಮಾಡಿರ್ತೀವಿ. ಯಾರಾದ್ರೂ ಪೇಷಂಟ್ಗಳಿದ್ರು ಕೂಡ ಡಾಕ್ಟರ್ ವ್ಯವಸ್ಥೆಗಳು ಇರುತ್ತದೆ. ಮತ್ತು ಮತದಾನ ಕೇಂದ್ರದಲ್ಲಿ ಬಿಸಿಲು ಜಾಸ್ತಿ ಇದೆ ಅಂತ ಹೇಳಿ ನೀವು ಅನ್ಕೊಂಡು ಮನೆ ಕುಂದ್ರಂಗಿಲ್ಲ. ಬಿಸಿಲು ಜಾಸ್ತಿ ಇದ್ರು ನಾವು ನಿಮಗೆ ಮತದಾನ ಕೇಂದ್ರದಲ್ಲಿ ನಿಂತು ಮತದಾನ ಮಾಡುವ ಸಲುವಾಗಿ ನೆರಳಿನ ವ್ಯವಸ್ಥೆ ಮಾಡಿರ್ತೇವೆ. ತಂಪಾದ ಕುಡಿಯೋ ನೀರು ಕೂಡ ವ್ಯವಸ್ಥೆ ಮಾಡಿರ್ತೀವಿ. ಹಾಗಾಗಿ ದಯವಿಟ್ಟು ಮತದಾರ ಬಾಂಧವರಲ್ಲಿ ಇನ್ನೊಮ್ಮೆ ಕಳಕಳಿ ವಿನಂತಿ, ಏಳನೇ ತಾರೀಕಿನಂದು ತಪ್ಪದೆ ನೀವು ನಿಮ್ಮ ಧರ್ಮವನ್ನು ಮತದಾನ ಹಾಕುವ ಮೂಲಕ ನೀವು ನಿಮ್ಮ ಧರ್ಮವನ್ನು ನಿಭಾಯಿಸ್ತೀರಿ ಅಂತ ನಾವು ನಂಬಿರ್ತೀವಿ. ಹಾಗೂ ಈ ಮೂಲಕ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತಾ ಇದ್ದೀವಿ.